ಆದರೆ ಹೆಚ್ಚಾಗಿ ಪೌರಾಣಿಕ ಕಥೆಗಳಲ್ಲಿ ವ್ಯತಿರಿಕ್ತವಾದದ್ದು ಕಥೆಗಳೇ ಜಾಸ್ತಿ ಇದೆ. ಯಾಕೆ ಒಂದು ಕತೆ ಒಂಥರ ಹೇಳಿದ್ರೆ ಇನ್ನೊಂದು ಕತೆ ಅದನ್ನೇ ಆ, ಪ್ರಶ್ನೆ ಮಾಡುವಂತಹ.
ವಿತ್ ಹೌದು, ಈಗ ಒಂದು ಪುರಾಣಗಳು, ಈಗ ಹದಿನೆಂಟು ಪುರಾಣಗಳಲ್ಲಿ ಒಂದೇ ಕತೆ ಬೇರೆ ಬೇರೆ ರೀತಿಯಲ್ಲಿ ಬರಬಹುದು, ಸಾಧ್ಯತೆ ಇದೆ. ಆದರೆ ಪುರಾಣದಲ್ಲಿ ಬರುವಂತಹ ಎಲ್ಲರೂ ಒಂದೇ ಅಲ್ಲ ಎಲ್ಲ ಕತೆಗಳು. ಈಗ ಒಬ್ಬ ವಿಶ್ವಾಮಿತ್ರರು ಅಂತ ತಗೊಳ್ಳಿ, ಅಥವಾ ಭಾರದ್ವಾಜರು, ಅಥವಾ ಗೌತಮರು, ಹೀಗೆ ಯಾವುದೋ ಒಂದು ಋಷಿ ಅಂತ ತಗೊಳ್ಳಿ. ವೇದಗಳಲ್ಲಿ ಅವನ ಹೆಸರನ್ನ, ಆ ಋಷಿಯ ಹೆಸರನ್ನು ಕೇಳಿರ್ತೇವೆ ನಾವು. ಅಗಸ್ತ್ಯರನ್ನ ವೇದಗಳಲ್ಲೂ ಕೇಳಿರ್ತೇವೆ, ಪುರಾಣಗಳಲ್ಲೂ ಅವರೇ ಬರ್ತಾರೆ. ಆವಾಗ ವೇದ ಮತ್ತೆ ಪುರಾಣ ಎರಡು ಒಂದೇ ಕಾಲದ ಘಟ್ಟದಲ್ಲಿ ನಡೀತಾ, ಅದೇ ಋಷಿ ಈ ಈ ರೀತಿ ಇದ್ನ, ಅಂತಹ ಜ್ಞಾನವನ್ನು ಹೊಂದಿದಂತಹ ಮಹಾಜ್ಞಾನಿಯಾದಂತಹ ಒಬ್ಬ ಮಹರ್ಷಿ, ಒಬ್ಬ ಸಾಧನೆ ಮಾಡಿ ಜಗತ್ತಿಗೆ ಬೋಧನೆ ಕೊಟ್ಟಂತಹ, ಜಗತ್ತಿಗೆ ಇಂತಹ ಒಂದು ಒಳ್ಳೆಯ ಅವಕ ಜ್ಞಾನವನ್ನು ಕೊಟ್ಟ ಅಂತಹ ಮಹರ್ಷಿ ಪುರಾಣಕ್ಕೆ ಬಂದಾಗ ಯಾ ಒಂದು ಸಾಮಾನ್ಯ ಮನುಷ್ಯನಾಗಿ ಕಾಣ್ಕೊಳ್ತಾನೆ. ಇದು ಹೇಗೆ ಅಂತಂದ್ರೆ, ಭಾರತೀಯ ಪರಂಪರೆಯಲ್ಲಿ ಈಗ ನನ್ನ ತಂದೆಯ ತಂದೆ, ಅವನ ಹೆಸರು ಒಂದೇ, ಅವನ ಮೊಮ್ಮಗನ ಹೆಸರು ಒಂದೇ.
ಹಾ ಹೌದು, ನಮ್ಮಲ್ಲಿ ಅಜ್ಜನ ಹೆಸರಿಡುವಂಥದ್ದು ಪದ್ಧತಿ ಇದೆ.
ಅಜ್ಜನ ಹೆಸರಿಡುವಂಥದ್ದು ಮೊಮ್ಮಕ್ಕಳಿಗೆ ಇಡುವಂಥದ್ದು ಸಾಮಾನ್ಯ.
ಹೌದು, ಅದೇ.
ಅಥವಾ ಒಂದು ಹಿರಿಯ ಮಗನಿಗೋ ಯಾವ್ದಾದ್ರು ಒಬ್ಬ ಮಗನಿಗೆ, ಮೂರ್ನಾಲ್ಕು ಜನ ಮಕ್ಕಳು ಇರ್ತಾ ಇದ್ರು, ಒಬ್ಬ ಮಗನಿಗೆ ಅವನ ಹೆಸರನ್ನ ಇಡ್ತಾರೆ.
ಹೌದು, ಕೆಲವರಿಗೆ ಕರೆಯುವ ಹೆಸರು ಬೇರೆ ಇದ್ರೂ ಅಲ್ಲಿ ಹಾ ಸಂಕಲ್ಪಕ್ಕೆ ಅಥವಾ ಇದಕ್ಕೆ ಹಾ ಅಜ್ಜನ ಹೆಸರೇ ಇಟ್ಟಿರ್ತಾರೆ.
ಹೌದು, ಎಲ್ಲ ಅದೇ ಹೆಸರಿರುತ್ತೆ, ತನ್ನ ವಂಶದ ಇಟ್ಟಿರ್ತಾರೆ.
ಹೌದು.
ಇದು ಸಹ ಅದೇ ರೀತಿಯಲ್ಲಿ ಬಂದಿದೆ. ಹಿಂದೆಲ್ಲ ಏನಂದ್ರೆ ಅಂತೇವಾಸಿಗಳು ಅಂತ ಗುರುವಿನ ಮನೆಯಲ್ಲಿಯೇ ಶಿಷ್ಯ ಇದ್ದುಕೊಂಡು ಕಲಿಯುವಂಥ ವ್ಯವಸ್ಥೆ. ಗುರುವಿನ ಮನೆಯಲ್ಲೇ ಶಿಷ್ಯ ಇದ್ದುಕೊಂಡು ಕಲಿಯುತ್ತಾ ಇರಬೇಕಿದ್ರೆ ಆ ಗುರುವಿಗೂ ಆ ಶಿಷ್ಯ ಅನ್ನುವ ತನ್ನ ಮಕ್ಕಳ ಹಾಗೆ ಕಾಣಿಸಿಕೊಳ್ತಾನೆ, ಆ ಶಿಷ್ಯನಿಗೂ ತನ್ನ ತಂದೆಯ ರೀತಿಯಲ್ಲೇ ಗುರು ಕಾಣಿಸ್ಕೊಳ್ತಾನೆ.
ಹಾ ಓ.
ಹಾಗಾಗಿ ಗುರುವಿನ ಹೆಸರನ್ನೇ ಶಿಷ್ಯ ಇಟ್ಕೊಂಡದ್ದು ಇದೆ.
<laughs> ಹಂಗಾಗಿ ಎಲ್ಲವೂ ಕಲಸ ಮೇಲೋಗ್ರ ತರ.
ಗುರುವಿನ ಹೌದು. ಈಗ ನಿಮ್ಗೆ ಬೇಕಾದಷ್ಟು ಈಗ ಇದರಲ್ಲಿ ಸುನಶೇಪನ ಕಥೆಯಲ್ಲಿ ಅವ ವಿಶ್ವಾಮಿತ್ರರ ಮಗನಾಗ್ಬಿಡ್ತಾನೆ ಅವ. ಅವನಿಗೂ ಸಂಬಂಧವೇ ಇಲ್ಲ, ಅವನು ಇವರ ಮಗನೇ ಅಲ್ಲ. ಇನ್ನು ನಿಮ್ಗೆ ಎಷ್ಟೋ ಜನ ಎಷ್ಟೋ ಜನ ಋಷಿಗಳು ಇದನ್ನ ನೋಡಿದ್ರೆ ಋಗ್ವೇದದಲ್ಲಿ ಅವ್ರ ಪರಂಪರೆಯಲ್ಲಿ ಬಂದವರು ಎಲ್ಲರ ಹೆಸರನ್ನು ಅವ್ರು ಮುಂದಿಟ್ಕೊಂಡು ಬರ್ತಾರೆ. ಆ ಶಿಷ್ಯರು ಗುರುವಿನ ಹೆಸರನ್ನು ಇಟ್ಕೊಂಡು ಬಂದದ್ದು ಇದೆ. ಅಂದ್ರೆ ಅಂತಹ ಪರಂಪರೆ ನಮ್ಮಲ್ಲಿ ಬೆಳೆದು ಬಂದಿತ್ತು. ಮತ್ತೆ ಪುರಾಣ ಮತ್ತೆ ಇದು ವೇದಕ್ಕೆ ಹೋದಾಗ ಅದೇ ಋಷಿ ಇಲ್ಲೇ ಇದ್ರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕಾಲಘಟ್ಟ ಬಹಳ ದೀರ್ಘವಾಗಿರಬಹುದು.